So hi guys, welcome back to my YouTube channel. So guys, ನಾವೀಗ ಗಣಪತಿ ನೋಡಕ್ಕೆ ಹೊಂಟೇವಿ. ಇವರು ಬಂದಾರು, ಇವ್ರು ಮತ್ತೆ ಬಂದಾರ ನೋಡ್ರಿ ಗೈಸ್.
ಬರ್ರಿ ಎಲ್ಲಾರು ಹೋಗೋಣ ಗಣಪತಿ ನೋಡಾಕ.
ಅಲ್ಲಿಂದ ಇಲ್ಲಿ ಓಡಾಡೋದಾತು. ಸೊ ಈಗ ಗಣಪತಿ ನೋಡಕ್ಕೆ ಹೊಂಟೇವಿ. ಎಲ್ಲೆಲ್ಲಿ ಹೋಗ್ತೇವಿ, ಏನೇನು ಹ್ಞೂ ಬರ್ರಿ ಗೈಸ್, ಹೋಗೋಣಂತ.
ಯಾವ್ಯಾವ ಗಣಪತಿ ನೋಡ್ತೇವಿ ನೋಡಂತ್ರಿ ಬರ್ರಿ.
ಇನ್ನು ಬರಾತರು, ಇನ್ನೂ ಬಂದಿಲ್ರಿ ಗೈಸ್. ನಾವು ಅಷ್ಟ ಹೊಂಟು ಬಿಟ್ಟೆವು.
ಏ ಕರಿಯೋಗ ಪಪ್ಪಾನ್ ಕರಿಯೋಗ, ಹೋಗ ಪಪ್ಪಾಗ ಬಾ ನೋಗ, ಕರಿಯಾತ ಮಮ್ಮಿ ಅಂತೇಳಿ.
ಜಲ್ದಿ ಬಾ ಅಂದೇವು. ಹಿಂದೆ ಹಿಡ್ದೆ ಅಲ್ರ, ನೋಡೋಗಲ್ಲ ಕರೆಕ್ಟ್ ಬರತೈತ್ಲ. ಹ್ಞೂ ಸೊ ಬರ್ರಿ ಗೈಸ್, ನಿಮಗೂ ಗಣಪತಿ ತೋರಿಸ್ತೀನಿ. ನಮ್ಮ ಬೆಳಗಾವಿ ಒಳಗೆ ಗಣಪತಿ ಹೆಂಗೆ ಮಾಡ್ತಾರಂತೆಲ್ಲ ತೋರಿಸ್ತೀನಿ. ಸೊ ವೇಟ್ ಮಾಡಿರಿ ಗೈಸ್.
ಹ್ಮ್ ಹಾಕ್ಲಾ.
ಮನೆಗೆ ಹೋಗು. ಹೋಯ್, ನೀನು ಬರ್ತಿ ಗಣಪತಿ ನೋಡಾಕ? ರಾಕಿ ಮನೆಗೆ ಹೋಗಿ, ರಾಕಿ ಮನೆಗೆ ಹೋಗಪ್ಪ. ನೋಡ್ರಿ ಗೈಸ್, ನಮ್ಮ ಜೊತೆ ಇದು ಬರ್ತೀವಿ ಗಣಪತಿ ನೋಡ. ಓಯ್, ನಮ್ಗಿಂತ ಮುಂದುಂಟು ವಾ ಹಿಡಿದು. ಸೊ ಗಾಯ್ಸ್, ನಾವೀಗ ಮತ್ತೆ ವಾಪಸ್ ಹೋಗತ್ತೀವಿ. ಯಾಕಪ್ಪ ಅಂದ್ರೆ ಗಾಡಿ ತೊಗೊಂಬರಕ್ಕೆ ಹೋಗತ್ತೀವಿ. ಸೊ ಅವ್ರಿಗೇನೋ ನಡ್ಯಾಕ ಆಗತ್ತಂತ. ಸೊ ಒಂದೇ ಗಣಪತಿ ನೋಡಿ ಮತ್ತೆ ವಾಪಸ್ ಹೋಗತ್ತೀವಿ. ಸೊ ಗಾಡಿ ತೊಗೊಂಡು ಹೋಗ್ತೀವಿ. ಸೊ ವೇಟ್ ಮಾಡ್ರಿ ಗಾಯ್ಸ್, ತೋರಿಸ್ತೀನಂತ. ಸಾಕಾತ್ರಿ ಅಲ್ಲಿಂದ ನಡ್ಕೋತ ಬಂದು. ಇದು ನೋಡ್ರಿ, ಇನ್ನೂ ಇಲ್ಲೇ ನಿಂತ್ಬಿಟ್ಟೈತಿ. ಸೊ ವೇಟ್ ಮಾಡ್ರಿ ಗೈಸ್.
ಆ ಕೊಲಾಗಿನ ಚೈನಾ ಅದು ಸವಾಲ್ ಮಾಡ್ತಾರ.
ಎಷ್ಟು ಲೈನ್ ಐತಿ, ಅಲ್ಲ ಐತಂತ ಗಣಪತಿ.
ಎಲ್ಲಿ ಲೈನ ಕಾಣತಿಲ್ಲ ಅದ.
ಇಲ್ಲೆಲ್ಲ ಲೈನ್ ಐತ್ರಿ ಗೈಸ್, ನಿಮಗೆ ಕಾಣುವತ್ತೆ. ಈಕಿ ಲೈನ್ ನಿಂತು ಬಿಟ್ಟ
ಅಲ್ಲಿ ಹಿಂದೆ ನಿಂತಾರ ತೋರ್ಸ್ ಪಾಪದ ಹಿಂದೆ ಲೈನ್ ನಿಂತಾರಂತೆ.
ಬ್ಯಾಡ, ಹಿಂದಿನವ್ರು ಮುಂದಿನವ್ರು ಅಟ್ಟ ನೋಡ್ರಿ ಗೈಸ್, ಎಷ್ಟ್ ಅಲ್ಲ ಇದೊಂದು ಗಣಪತಿ. ಲಾಸ್ಟ್
ಇನ್ನ ಮುಂದೈತಿ.
ಯಾರ್ಲೆ ಅವ್ರು ಮಾತಾಡ್ದಾರ ಈಗ?
ಟೈಮ್ ಎಷ್ಟಾಗೈತಿ ಈಗ?
ಎಲ್ಲೆ
ಟೈಮ್ ಎಷ್ಟಾಗೈತಿ ಈಗ?
ಹೋಗ.
ಹತ್ತು ಐವತ್ತು, ಹತ್ತು ನಲವತ್ತೆಂಟು.
ಹತ್ತು ನಲ್ವತ್ತೆಂಟು ಆಗೈತ್ರಿ ಗೈಸ್.
ಹಾ ನಡಿಲೇ ನಡಿ ಮುಂದೆ ನಡಿ.
ಸೊ ಅಲ್ಲಿ ಹೋಗೋ ಮಟ್ಟ ಎಷ್ಟಾಕೈತಿ ಟೈಮಿಂಗ್ ಎಲ್ಲ ಹೇಳ್ತೀನಿ, ನೋಡೋಣ. ಸೊ ನೋಡ್ರಿ ಗೈಸ್, ಹೊಂಟೇವ್. ಲೈನ್ ಸ್ವಲ್ಪ ಫಾಸ್ಟ್ ಹೊಂಟೈತಿ.
ಹೊಂಟ್ಬಿಟ್ಟೇವ್ರಿ. ನೋಡಿದ್ರ ನಾವ್ ಎಲ್ಲಿ ಹೊಂಟೇವ್ ಅನ್ಸಾಯ್ತಿ. ಊಟಕ್ಕೂ ಸಾಲ ಹಚ್ಚಿದೇವಿ.
ಗಣಪತಿ ಅಲ್ಲಿ ದೂರ ಐತೆ. ನೋಡ್ರಿ ಗೈಸ್, ಇನ್ನೂ ಲೈನ್ ಬಂದಿಲ್ಲ. ಎಷ್ಟು ಆತೊಂಡ ಟೈಮ?
ಹನ್ನೊಂದು ಗಂಟೆ.
ಹನ್ನೊಂದು ಆದ್ರಿ ಗೈಸ್. ಸೊ ಎಂತಾದೈತಿ ಗಣಪತಿ, ನೋಡೇ ಬಿಡ್ಬೇಕು ನಾವು. ನೀವು ನೋಡಂತ್ರಿ ಅಂತ ನಿಮಗೂ ತೋರಿಸ್ತೀನಿ, ವೇಟ್ ಮಾಡ್ರಿ. ಗಣಪತಿ ಮಸ್ತ್ ಇದಂತ ನೋಡೋಣ.
ಏನ
ಸೊ ಏನಾದ್ರ
ಹೊಂಟೇವಿ ಗಣಪತಿ ನೋಡಾಕ. ಮಂದಿ ಅಂತೂ ಸಿಕ್ಕಾಪಟ್ಟೆ ಐತಿ. ನಿಂತ ಒಂದ್ ಸೆಲ್ಫಿ ತಕೊಳಕ್ ಆಗತ್ತಿಲ್ಲ ನಮಗ. ಬಟ್ ಲಾಗ್ ಮಾಡತ್ತೀವಿ.
ಹೋದ ವರ್ಷ ಹೋದ ವರ್ಷ ಮಸ್ತ್ ಫೋಟೋದು ತಕೊಂಡಿದ್ದು.
ಹೋದ್ ವರ್ಷ ಭಾರಿ ಎಲ್ಲಾ ಗಣಪತಿ ನಿಂತ ಫೋಟೋ ತಕೊಂಡಿದ್ವಿ. ಬಟ್ ಈ ವರ್ಷ ನಿಲ್ಲುವಷ್ಟು ಜಾಗ ಇಲ್ಲ.
ಈ ಸಲ ಜಾಗ ಐತಿ, ಪೇಷನ್ಸ್ ಐತಿ, ಖರೆ ಜನ ಭಾಳ
ಬಟ್ ಜಾಗ ಐತಿ, ನಮಗ್ ಪೇಶನ್ಸ್ ಇಲ್ಲ ನಿಂದ್ರಾಕ. ನೋಡ್ರಿ ಜನ ಅದ ಏನದು ಇರಿಬಿ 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 ಲೈನ್ ಹೊಂಟ ಹೊಂಟೈತಿ.
ಜನ ಜಾತ್ರೆ
ಏನ್ ಮಾಡ ಸಾಕ್ ಸಾಕಾಗೈತಿ.
ಜನ. ಇವಂಗ್ ತೋರ್ಸಿ, ಇವಂಗ್.
ಹಾ ನೋಡ್ರಿ.
ಎಲ್ಲಾರು ಫೈನಲಿ ಬಂದ್ ಇಲ್ಲಿ ರೀಚ್ ಆಗಿದೀವಿ. ಹಿಂಗೈತ್ ನೋಡ್ರಿ ಹೊರಗ್ ಮಂಟಪ ನೋಡ್ಕೋರಿ. ಇಲ್ಲೆಲ್ಲ ಹಿಂಗ್ ನಿಂತ್ ಬಿಟ್ಟಾರ ಸಪ್ಪೆ ಮುಖ ಮಾಡ್ಕೊಂಡ. ಮುಖಗಳು ನೋಡ್ರಿ ಇವ್ರು ಸಪ್ಪೆ ಮುಖ.
ಬಂದಾಯ್ತದ.
ಐ ಚಾಲು
ಮಾಡ್ಲಿ ವಿಡಿಯೋ ಮಾಡಿ ಫುಲ್ ಮಾಡೋದು.
ಸರಿ ಇಲ್ಲ, ನೀನ ಬರಾತಿ ವಿಡಿಯೋ.
ಭೀಷ್ಮ ಪಿತಾಮಹ ನಕುಲ
ರಾಂಬಾಜಿ
ಒಂದ್ ಎರಡ್ ನಿಮಿಷ ನಿಂತು ನೋಡಕ್ ಕೊಡ್ಬೇಕು ಉಳ್ಕೊಂಬಿಡ
ಗಪ್ಲಿ ಪ್ರಸಾದ್ ಸ್ವಲ್ಪ. ಸೊ ಗೈಸ್ ಇಲ್ಲೇ ಪ್ರಸಾದ್ ತಿಂದ್ಬಿಡ್ರಿ. ಸೊ ಇಷ್ಟ ಮಟ ವೇಟ್ ಮಾಡಿದ್ಕು ಗಣಪತಿ ಅಂತೂ ಮಸ್ತ್ ಇತ್ರಿ ಗೈಸ್.
ಮಸ್ತ್ ಐತಿ, ಭಾರಿ ಮಾಡಿದಾರ ನೋಡ್ತೀರಿ ನೀವು.
ನೋಡ್ತೀರಿ ನೀವು ಪ್ರಸಾದ್ ನೋಡ್ರಿ ಗೈಸ್, ಪ್ರಸಾದ್ ತಿನ್ನತ್ತೀವಿ. ಬರ್ರಿ ಹೋಗೋಣ. ಒಂದ ಕೊಟ್ರು ತಗೋ ಇನ್ನೊಂದು. ಸೊ ನಾವೀಗ ದೇವಿನ ಗಣಪತಿ ನೋಡಕ್ ಬಂದೀವಿ. ಭಾಳ ಅಂದ್ರ ಭಾಳ ಲೈನ್ ಐತಿ. ಸೊ ಅದಕ್ಕ ಇಲ್ಲಿ ನಿಂತೇವ್ರಿ ಗಾಯ್ಸ್. ಇಲ್ಲೊಬ್ರ ಪರಿಚಯ ಅದಾರು, ಅವ್ರು ಬಿಡ್ತಾರ ಅಂತ ಹೇಳ್ಯಾರು. ಅದಕ್ಕ ಇಲ್ಲಿ ಮುಚ್ಕೊಂಡ್ ನಿಂತೇವಿ. ನೋಡ್ರಿ ಎಷ್ಟು ಭಾಳ ಮಂದಿ ಅದಾರ ಅಲ್ಲೆಲ್ಲ.
ಕಾಲತ್ತಿ ನೋಡ್ರಿ.
ಇಲ್ಲೆಲ್ಲ ಪೊಲೀಸ್ ಗಿಲೀಸ್ ಅದು ಬಂದ್ ಅದಾರು. ಸೊ ಇಲ್ಲಿ ನಿಂತೇವ್ ನಾವ, ನೋಡೋಣ ಹೋಗಿ ಗಣಪತಿ ತೋರಿಸ್ತೀನಿ.
ನಂಬರ್ ನೋಡಿದ್ ಎರಡೈತಿ
ಹ್ಮ್ ಭಾಳ ದೂರ ಐತಿ.
ಏನಂತ
ನಂಬರ್ ನೋಡಿರಿ ಎಷ್ಟೈತಂತ.
ಇಲ್ಲಿ ಐದ್ ನೋಡ್ದೆ
ಇಲ್ಲೆಲ್ಲ ದುಗ್ಸಾಡತಾರ.
ನೋಡಿ ಹೆಂಗ್ ಓಡಾತಾರ ಅವ್ರು.
ಹಾ ಸೊ ಗಣಪತಿ ತೋರಿಸ್ತೀನಂತ ವೇಟ್ ಮಾಡ್ರಿ. ದೇವ್ ಹೆಂಗದಾವ ಅಂತ ತೋರಿಸ್ತೀನಿ ಫಸ್ಟ್.
ಅಲ್ಲಿ ಒಳಗ್ ಬಿಡ
ನಾನ ಅಂಜಿ ಸಾಯ್ತೀನಿ ಆಮೇಲೆ ವಿಡಿಯೋ ಯಾವಾಗ ಮಾಡ್ಬೇಕು. ಸೊ ವೇಟ್ ಮಾಡ್ರಿ ನೋಡೋಣ. ಈಗ ನೋಡ್ರಿ ಸಿಟ್ ಮಾಡ್ಕೊಂಡ್ಬಿಟ್ಟ, ಈ ಭಾಳ ಸಿಟ್ ಮಾಡ್ಕೊಂಡ್ ನೋಡ್ರಿ.
ಚಕ್ಕರ್ ಬಂದಿರ್ಲೇ
ಬಂದೇ ನೋಡಿ.
ಸೊ ಫೈನಲಿ ಸೊ ಗೈಸ್, ಎಲ್ಲಾರ್ದು ರಿಯಾಕ್ಷನ್ ನೋಡಿ ಗೈಸ್. ಮಾರ್ಕೆಟ್ ಭಯಾನಕ್ ಇತ್ರಿ ಗೈಸ್. ಸಾತ್ರು ಬರಂಗಿಲ್ಲ ನೀವು. ಸೊ ಈಗ ಹೋಗಾತೀವಿ, ಬರ್ರಿ ಗೈಸ್.
ಇದಲ್ಲ ನಂಗ.
ಇದು ಬಾಟಲ್ ಚಲೋ ಇರೋಲ್ಲ ಅಂದ್ ನೋಡ್ರಿ, ಚಲೋ ಇರೋಲ್ಲ ಅದ.
ಚಲೋ ಇರೋದಿಲ್ಲ, ಚಲೋ ಇರೋದಿಲ್ಲ. ಮಧ್ಯಾಹ್ನ ತಗೊಂಡ್ ಚೆಲ್ಬಿಟ್ಟೆ ನಾವು ನೀರ್.
ಸೊ ಈಗ ಭೂತ ಗಣಪತಿ ನೋಡೇ ಬ ಹೋಗಾತೇವಿ.
ತಿನ್ನಾಕ ಏನ ತಗೋರಲ್ಲ, ಹೊಟ್ಟೆ ಹಸ್ದೈತಿ, ಮತ್ತ್ ಹೊಟ್ಟೆ ಹಸಿವು.
ಹೆಂಗಿತ್ರ ಭೂತ ಗಣಪತಿ?
ಏ ಮಸ್ತ್ ಇತ್ತು, ಜೀವ ಜೀವ ಹೊರಗ್ ಬಂತು.
ನಾವ್ ಬಂದ್ ಮುಗಿಸ್ಬಿಟ್ಟೇನ್ರಿ ಗೈಸ್.
ನನಗ ಹೊಟ್ಟೆ ಹಸಿವು ಆಗೈತಿ, ಏನಾರ ತಿನ್ಬೇಕು ಅನ್ಸತೈತಿ. ಹಾ, ತಿನ್ನು.
ಶಿ, ಈಗಾರ ಹೊಟ್ಟೆ ತುಂಬ ತಿಂದು ಬಂದಿಲ್ಲ. ಸೊ ಗೈಸ್, ಇನ್ನೊಂದ್ ಗಣಪತಿ ನೋಡಾಕ ಲೈನ್ ಹಚ್ಚೇವ್ ನೋಡ್ರಿ. ಇಲ್ಲೂ ಲೈನ್ ಹಚ್ಚೋದು, ಎಲ್ಲಾ ಗಣಪತಿ ಲೈನ್ ಹಚ್ಚೋದ ಹಚ್ಚೋದ ಹಚ್ಚೋದ,
ಏ ವಿಡಿಯೋ ತೊಗೊಂಬ ಮತ್ತೆ ಕಟ್ ಮಾಡ್ಕೊಡ್ಲಕ್ಕ ತೋರಿಸ್ತೀನಿ. ಮ್ಯಾಗ ಲೈನ್ ಕಾಣಂಗಿಲ್ಲ ನಿನ್ಕ.
ಲೈನ್ ಹಚ್ಚ ಹಚ್ಚ ಸಾಕಾತ್ ನೋಡ್ರಿ.
ಯಾವ ಸರ್ಕಲ್?
ನಾತ್ pi circle.
ನಾಲ್ಕು ಪೈ ಸರ್ಕಲ್ ಅಂತ ನೋಡ್ರಿ.
ಸೊ ಲೈನ್ ಹಚ್ಚೇವ್ ಬರ್ರಿ. ಆ ಗಣಪತಿ ಹೆಂಗೈತೆ ಅಂತ ತೋರಿಸ್ತೀನಿ, ನೋಡ್ಕೋತ ಇರ್ರಿ. ಇದ್ ನೋಡಿ, ನಾವ ಮನಿ ಬಿಟ್ಟಾಗ ಎಷ್ಟಾಗೈತೆ ಅಂದ್ರೆ ಟೈಮ್ ಒಂಬತ್ತು ಹಾ ಒಂಬತ್ತುವರೆ ಆಗೈತ, ಒಂಬತ್ತುವರೆ ಆಗೈತಿ.
ಒಂಬತ್ತುವರೆ,
ಈಗ ಎಷ್ಟಾಗೈತಿ ಈಗ? ಹನ್ನೊಂದು,
ಹನ್ನೆರಡು ಹನ್ನೊಂದು, ಹನ್ನೆರಡು ನಲ್ವತ್ನಾಲ್ಕು, ನಲ್ವತ್ನಾಲ್ಕು.
ಹನ್ನೆರಡು, ಹನ್ನೆರಡು ನಲ್ವತ್ನಾಲ್ಕು ಆಗೈತೆ ಅಂತ. ಏನ್ ಮಾಡ್ತೀರಿ? ಇವತ್ತ ಲಾಸ್ಟ್ ಅದಕ್ಕ ರಾತ್ರಿ ಎಲ್ಲ ಗಣಪತಿ ನೋಡು. ಎಷ್ಟ್ ಗಂಟೆಗೆ ಮನೆಗೆ ಹೋಗ್ತೀವಿ ಅಂತ ತೋರಿಸ್ತೀನಿ.
ನೋಡ್ರಿ, ನೀರ್ ಕುಡಿಯತ್ತ
ಹಾ ಮಮ್ಮಿ,
ಕರೆಕ್ಟ್ ಲಾಭ ಬಾರಿ ಅಲ್ಲ.
ಮಸ್ತ್ ಐತಿ.
ಎಲ್ಲಕ್ಕಿಂತ ಫಸ್ಟ್ ಆದ ಸೆಕೆಂಡ್ ಇದು ನೋಡಪ್ಪ, ಮಸ್ತ್.
ನೋಡ್ರಿ, ಗಾಡಿ ಮ್ಯಾಗ ಎಷ್ಟ್ ಮೂರ್ ಮಂದಿ ಒಯ್ಯಾಕತ್ತಾವ ಪೂಜಾ.
ಸೊ ಇಲ್ಲಿ ಚಹಾ ಬಿಸ್ಕಿಟ್ ಕೊಡತಾರ ಅಂದ್ ಎಲ್ಲಿ ಏನ್ ತಿನ್ನಾಕ ಕೊಡ್ತಾರ ಈಗ ನೋಡ್ತೇನೆ ನಾ, ಈಗ ತೋರಿಸ್ತೇನೆ.
ನಾ ಚಾ ಕುಡಿಯೋದೇ ಇಲ್ರಿ, ಆಕಿನ ಬೇಕಾಗಿ ಬಂದ.
ಗಣಪತಿ ಮಂಟಪ ನೋಡವಲ್ರಿ, ಚಹಾ ಬಿಸ್ಕಿಟ್ ಕೊಡತಾರ.
ನನ್ ಫೋನ್ ನೋಡ್ರಿ ಗೈಸ್, ಸರಿ ನೋಡ್ರಿ ಅವತಾರ ಹೆಂಗಾಗಿ.
ಡಿಸ್ಪ್ಲೇ ಹಾಕ್ಸಾಳ್ರಿ ಹೊಸಾದ್. ಏನ್ ದೊಡ್ಡ ಅವತಾರ ನಾಗ ಏನೈತೆ ಅದ್ರಾಗ?
ಅಲ್ಲ, ಡಿಸ್ಪ್ಲೇ ಹಾಕ್ಸಾಳು ಅಷ್ಟೇ.
ಎಲ್ಲ ಏನಾಗಿತ್ತಂದ್ರೆ ನಿನ್ನೆ ಈ ಟೈಮ್ ನನ್ನ ಫೋನ್ ವರ್ಕ್ ಅನ್ನೋದು ಆಗತ್ತಿರ್ಕಿಲ್ಲ. ಇದನ್ನೆಲ್ಲ ಹಾಕ್ಬಾರ್ಕ ಬಿಡು.
ಇದನ್ನೆಲ್ಲ ಹಾಕ್ತೇನೆ ನಾ ನೋಡ್ರಿ ನೀವು. ಕಟ್ ಗಿಟ್ ನಂದ್ರು ಕಟ್ ಗಿಟ್ ಮಾಡೋಲ್ಲ ನಾ ಒಟ್ಟ, ಎಲ್ಲ ಆಗ್ತಾ ಇರೋದೇ ನೋಡಂದೆ.
ಓಹೋ ಭ್ರಮೆ, ಓಹೋ ಭ್ರಮೆ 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 ಭ್ರಮೆ, ಓ ಭ್ರಮೆ ಎಲ್ಲ ಹಾಕ್ತಾಳ್ರಿ ಆಕಿ. ನಾಗಿದ್ ಭಾಳ ಮಾಡಿದೇನೆ, ಎಲ್ಲ ಹಾಕ್ಯಾಳ.
ಅಯ್ಯಪ್ಪ, ಬಿಸಿ ತಿನ್ನಾಕತ್ರು.
ವೆರಿ ಗುಡ್. ಈಗ ನಾಚಿಕೆ ಮಾನವ.
ನಾ ಅಂದಿಲ್ಲವ. ನೋಡ್ರಿ ಬೈಕ್ ನಾಗ ಗಣಪತಿ ನೋಡ, ಒಂದ್ ಬೈಕ್ ಮ್ಯಾಗ ನಾಲ್ಕು ಮಂದಿ ಹೋಯ್.
ಎಷ್ಟಾಗೈತಿ ಟೈಮ್?
ಟೈಮ್ ಒಂದು ಗಂಟೆ ಹದಿನೈದು ನಿಮಿಷ, ರಾತ್ರಿ ಒಂದು ಗಂಟೆ ಹದಿನೈದು ನಿಮಿಷ.
ಒಂದು ಗಂಟೆ ಹದಿನೈದು ನಿಮಿಷ ಆಯ್ತು, ಇನ್ನ ಅಡ್ಡಾಡತೇವ. ಸೊ ಗೈಸ್, ನಾವೀಗ ಇನ್ನೊಂದು ಗಣಪತಿ ನೋಡಕ್ ಬಂದೇವಿ.
ಕಣ್ ನೋಡ್ರಿ ಹೆಂಗಾಗ್ಯಾವ. ಟೈಮ್ ಎಷ್ಟಾಗೈತಿ? ಎರಡು ಗಂಟೆ ಕರೆಕ್ಟ್.
ಕರೆಕ್ಟ್ ಎರಡು ಗಂಟೆ ಆಗೈತಿ.
ರಾತ್ರಿ ಎರಡು ಗಂಟೆ ಮತ್ತೆ.
ಅಲ್ಲಿ ಹೋಗಿ ತೋರಿಸ್ತೇನ್ರಿ ಗಣಪತಿ ಹೆಂಗೈತಂತ. ಎಲ್ಲಾರ್ಗು ನಿದ್ದೆ ಬಂದೈತಿ,
ಮುಚ್ಚಿ ಕಣ್ ತೆಗ್ಯಾತಾರ ಎಲ್ಲ. ನನ್ನ ಕಣ್ಣಾಗ ನೋಡಿ ನಿದ್ದೆ ಬಂದು.
ನಿದ್ದೆ ಕಣ್ಣಾಗ ತುಂಬಿದ ಏನ್ ಮಾಡಕ್ ಬರಂಗಿಲ್ಲ. ಇವತ್ತಂದ ದಿವ್ಸ ಲಾಸ್ಟ್ ಐತಿ. ಕೈ ಮುಕ್ಕೊಂಬಿಡ್ರಿ ಗೈಸ್ ಇಲ್ಲೇ. ಇನ್ನೊಂದು ತೋರಿಸ್ತೀನಿ.
ಕಾಣಿಕೆ ಹಾಕ್ರಲ್ಲ.
ನೀ ಹಾಕ ನೋಡ್ರಿ,
ಗಣಪತಿ ಒಳಗಿಟ್ಟಾರ.
ಒಳಗಿಲ್ ಕಾಣ.
ಸೊ ಈ ಗಣಪತಿ ನೋಡಕ್ ಹೊಂಟೇವ್ ನೋಡ್ರಿ ನಾವು.
ಅದು ದೇವ್ರು ಇರ್ತಾವ ಇಲ್ಲಿ.
ಹೆಂಗೈತೆ ನೋಡ್ರಿ, ಭಾಳ ಗರ್ದಿ ಐತಿ ನೋಡ್ರಿ, ಎಷ್ಟು ಗರ್ದಿ ಅದ.
ಇದು ಟೈಮ್ ಎಷ್ಟಾಗೈತಿ ಈಗ? ಎರಡು ಗಂಟೆ ಹತ್ತು ನಿಮಿಷ ಆಗೈತಿ.
ಹ್ಮ್ ಗರ್ದಿ ಗರ್ದಿನ. ನಂಗಂತೂ ಇವ್ರ ಗಣಪತಿ ನೋಡಾಕ್ ಹೊಂಟಾರೋ ಏನ್ ಪಿಕ್ಚರ್ ಟಾಕೀಸ್ ಹೊಂಟಾರೋ ಗೊತ್ತಾಗೋದ್. ಕುರ್ಕುರೆ ತಿನ್ಕೊಂಡ್ ಹೋಗೋದಂತ ಗಣಪತಿ ನೋಡಾಕ.
ನೀವು ತಿನ್ನೋರಿದ್ರೆ ಬರ್ರಿ, ತಿನ್ನೋರು. ಡ್ರ್ಯಾಗನ್
ಇನ್ನ ಲೈನ್ ಭಾಳ ಐತ್ರಿ, ನಿದ್ದೆ ಭಾಳ ಬರತೈತಿ, ಏನ್ ಮಾಡೋದು?
ಡ್ಯಾನ್ಸ್.
ನಿದ್ದೆನೋ ನೋಡಿ, ನಿದ್ದೆ ಅನ್ನೋದಿಲ್ಲ. ಲೈನ್ ಇನ್ನೂ ಅಷ್ಟು ದೂರ ಐತಿ. ಗಣಪತಿ ತೋರಿಸ್ತೇನೆ ಅಂತ ವೇಟ್ ಮಾಡ್ರಿ. ಮಸ್ತ್ ಐತಂದ್ ಗಣಪತಿ, ಏನೋ ಹೊಸಾದೈತಂದೇನೋ ಯುನಿಕ್ ಮಾಡ್ಯಾರ ಏನೇನೋ. ಸೊ ವೇಟ್ ಮಾಡ್ರಿ, ಅಲ್ಲಿ ಹೋಗಿ ತೋರಿಸ್ತೇನಂತ.
ಬಾಯ್ ಬಾಯ್ ಬಾಯ್.
ಮೆಟ್ಲ ಮಾಡಿದಾರ ನೋಡ್ರಿ, ಮೆಟ್ಲ ಹತ್ತಿ ಇಲ್ಲಿ ಹೋಗ್ಬೇಕು. ಗುಹೆ ಟೈಪ್ ಐತಿ ಇಲ್ಲಿ.
ಫಾಸ್ಟ್ ಜರ ಜರ ಫಾಸ್ಟ್
ಅಯ್ಯೋ ನೋಡ್ರಿ ಹೆಂಗೈತಂತ.
ದೇವ್ ಬರ್ತಾವ.
ಏ ಇಲ್ವಾ, ದೇವು ಇಲ್ಲ, ಏನ್ ಭೂತನ ಐತಿ. ಬಹು ದೇವ್ ಅದಾವಲ್
ಇಲ್ಲ.
ನೋಡ್ರಿ. ಫಾಸ್ಟ್ ಫಾಸ್ಟ್ ಫಾಸ್ಟ್
ಮುತ್ತು ಮುತ್ತನ್ಯಾಗ ಹೋದಂಗಿದ.
ಹುತ್ತೊಳಗ ಹೋಗತ್ತೀರಿ ನಾವೀಗ.
ಕ್ಯಾಮ್ರಾ ಐತ್ ನೋಡಲ್ಲಿ.
ಎಲ್ಲ ನೋಡ್ರಿ, ಇಲ್ಲಿ ಸಿ ಸಿ ಕ್ಯಾಮ್ರಾ ಐತಂತ. ಇಲ್ಲಿ ನೋಡ್ರಿ ಹಾವು ಬುಸ್ವಾಹ. ಇಲ್ಲಿ ಇಳಿಬೇಕ್ರಿ, ಅಲ್ಲಿಂದ ಹತ್ತಿ ಬಂದು ಈಗ ಇಲ್ಲಿ ಇಳಿಬೇಕಂತ. ಸೊ ಈಗ ಇಳಿದ ಇಲ್ಲಿ ಹೊಳ್ಬೇಕು, ಹೊಳ್ಳಿ ಮತ್ತೆ ಒಳಗೆ ಹೋಗ್ಬೇಕು.
ಲೆಫ್ಟ್ ಸೈಡ್ ನೋಡ್ರಿ, ಲೆಫ್ಟ್ ಸೈಡ್ ನೋಡ್ರಿ.
ಗಣಪತಿ don't touch. ಇಲ್ಲ ಇಲ್ಲೇ ದರ್ಶನ ತಗೊಂಬಿಟ್ರಿ. ನೋಡ್ರಿ ಗಣಪತಿ ಹೆಂಗಿದೆ, ಮಸ್ತ್ ಐತ್ಲ.
ಮಾಡ್ಕೊಂಡ್ರಿಲ್ಲ ವಿಡಿಯೋ.
आज तुझ्यासोबतची शेवटची रात्र, उद्या जाशील वर्षभराची ओढ लावून. गणपती बाप्पा मोरया, पुढच्या वर्षी लवकर या. ಏನ್ ಮಸ್ತ್ ಲಿರಿಕ್ಸ್ ಬರ್ದಾರ್ರಿ, ಮಸ್ತ್ ಬರ್ದಾರ.
ಕನ್ನಡ ಹೇಳ. ಮಸ್ತ್ ಬರದಾರ, ಕಣ್ಣಾಗ ನೀರು ಬರೋಂಗ್ ಬರದಾರ.
ನಾಳೆ ನಮ್ಮ ಪಪ್ಪ ಹೋಗ್ಕಾನ.
ಸೊ ನೋಡ್ರಿ, ಅಲ್ಲಿಂದ ಲೈನ್ ಬಂದೇವಿ, ಇನ್ನ ಲೈನ್ ಬಂದೇ ಇಲ್ಲ. ಬಂದ್ರಿ ಜಸ್ಟ್ ವೇಟ್ ಮಾಡ್ರಿ, ತೋರಿಸ್ತೀನಿ. ಅಲ್ಲಿ ದೆವ್ವ ಅದಾವ್ರಿ ಈಗ.
ವಿಡಿಯೋ ಸ್ಟಾರ್ಟ್ ಐತಿ.
ಸೊ ಗೈಸ್, ಗಣಪತಿ ನೋಡ್ಕೊಂಡ್ ಬಂದು ಅಲ್ಲೇ ವಿಡಿಯೋ ಮಾಡಕ್ ಆಗ್ಲಿಲ್ರಿ ಗೈಸ್. ದೆವ್ವಗಳು ನಂಗೆ ಭಾಳ ಕಾಡತ್ತಿದ್ದು, ಒಳಗ ಬಿಡಾತಿರ್ಲಿಲ್ಲ ನನ್ ದೆವ್ವಗಳು.
ಹಾ ಬಾ ಬಾ.
ಅದಕ್ಕೆ ಅಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ರಿ, ಭಾಳ ಅಂಜಿಕ್ ಬಂತ.
ಏ ಮಮ್ಮಿ, ನಂಗೆ ಚಾ ಕುಡ್ಸ.
ಸೊ ಹಂಗ ಗಣಪತಿದಷ್ಟೇ ವಿಡಿಯೋ ಮಾಡಿದ್ನಿ.
ಏ ಮನೆಗೆ ಹೋಗ್ತೀನಿ ನೋಡಿ ಮತ್ತೆ.
ಏ ಇಲ್ಲ, ನಂಗೆ ಬೇಡ ಚಾ ಬೇಡ.
ಸೊ ಈಗ ಇನ್ನೊಂದು ಲಾಸ್ಟ್ ಗಣಪತಿ ನೋಡಿ ಹೋಗ್ತೇವೆ ಮನೆಗೆ.
ಫೋನ್ ಪೇ ಮಾಡ್ರ.
ನನ್ ಫೋನ್ ಪೇದಾಗ ಎಷ್ಟ ನೋಡು.
ಸೊ ಸೊ ಗೈಸ್, ಈಗ ಲಾಸ್ಟ್ ಒಂದು ಗಣಪತಿ ನೋಡಿ ಮನೆಗೆ ಹೋಗ್ಬಿಡ್ತೇವಿ.
ನಮ್
ಸೊ ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ, ಎಷ್ಟಾಗೈತ್ರಿ ಟೈಮ್?
ಮೂರ್ ಗಂಟೆಗೆ ಹತ್ತು ನಿಮಿಷ ಕಡಿಮೆ ಐತಿ.
ಮೂರು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಐತೆ ಅಂತ. ಲಾಸ್ಟ್ ಒಂದು ಗಣಪತಿ ನೋಡಿ ಮನೆಗೆ ಹೋಗ್ಬಿಡೋದು ಈಗ. ಎಲ್ಲ ಮುಖ
ಲಾಸ್ಟ್ ಒಂದ್ ಐತಿ.
ಧರ್ಮಸ್ಥಳ ಸೌಜನ್ಯದ ಮಾಡಿದಾರಲ್ಲಿ ಈಗ ನೋಡಾಕ್ ಹೊಂಟಿದೆವು.
ನಿಮಗೂ ತೋರಿಸ್ತೀವಿ, ವೇಟ್ ಮಾಡ್ರಿ. ಸೊ
ಜಸ್ತಿ ತಡಿ ಇಲ್ಗ.
ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಭಾಳ ನಡೀತಾ ಇದೆ. ಭಾರಿ ಮಾಡಲ್ಲ ಇದನ್ನ.
ಸೊ ಇದು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣಂತ. ಸೊ ಅಲ್ಲಿವರೆಗೂ ಬಾಯ್, ಗುಡ್ ನೈಟ್.